ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರು ಮಾಡೀನಿ ಪ್ರೀತಿ.
ABCD ಸುಮ್ಮನೆ.
ತಾಳ ಅವದಾನ ಮಳ್ಳ ನಿಮ್ಮ ಕುಡ್ದಂಗ.
ನಿಮ್ಮ ಹೋಗಿದ್ದೆ ರೀ, ಬೆಟ್ಟ ಎಬ್ಬಿದ್ದೆ ರೀ.
ಹಾಂ.
ಹಾಂ, ಪೂರಾ ಬೆಟ್ಟದ ಮೇಲೆ.
ಹ್ಞೂ ರೀ.
ಸಿದ್ಧಗಂಗಾ ಮಠ ಎಲ್ಲ ನೋಡ್ರಿ.
ಹ್ಞೂ ರೀ.
ಬಾದಾಮಿಗೆ ಹೋಕ್ಯಾರಿ.
ಹಾಂ.
ಐಹೊಳೆ ಪಟ್ಟದ ಕಲ್ಲಕ್ಕೆ ಹೊಕ್ಯಾರಿ.
ಹಾಂ.
ಸಂಗಪ್ಪ ಕುಡಕ್ ಹೊಕ್ಯಾರಿ.
ಗೌರ್ಮೆಂಟ್ ಸಾಲಾಗ ಏನೇನು ಕೊಡ್ತಾರ?
ತತ್ತಿ, ಬಳಿಕಾಯಿ, ಅನ್ನ, ಸಾರ. ಕಣ್ಣಿಗೆ ಚಸ್ಮ, ಕಾಲಾಗ ಚೈನ ಹಾಕ್ಯಾಳು ಈ ಹುಡುಗ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲೆ. Hi hello guys, welcome back to my YouTube channel. ಗುರು, ಇವತ್ತ ವಿಶೇಷ ಏನಪ್ಪ ಅಂತಂದ್ರೆ ಶನಿವಾರ ಸಂತೆ, ನಮ್ಮೂರ ಸಂತೆ. ಇವತ್ತು ಶನಿವಾರ ಸಂತೆ ಐತಿ. ಮುಂಜಾನೆ ಆಯ್ತು ತಂಡ್ಯಾಗ ತಿಂಡಿಲೇ ಎದ್ದಕ್ಕೆ ಜಳಕ ಮಾಡಿ ಪೂಜೆ ಮಾಡಿ ಈಗ ಸ್ವಲ್ಪ ಬಿಸಿಲಿಗೆ ಕೂತೇವಿ. ಈಕಿ ನಮ್ಮ ಪುಟ್ಟ, ಈಕಿ ನಮ್ಮ ಚಿನ್ನವ, ಇವ ನಮ್ಮ ಸಿದ್ದರಾಮ. ಇವತ್ತು ಶನಿವಾರ ಸಂತೆ. ಶನಿವಾರ ಸಂತೆ ನನ್ನ ಒಂದು ಹಾಡ ನೆನಪಾಗ್ತದೆ, ಜನಪದ. ಅದು ಯಾವ್ದಂತ ಈಗ ಹಾಡ್ತೀನಿ ಕೇಳ್ರಿ. ಶನಿವಾರ ದಿವಸ ನಮ್ಮೂರ ಸಂತಿ, ನನಗ ನಿನ್ನ ನೋಡೋ ಚಿಂತಿ, ಮಾಡು ದಗದ ಒತ್ತಿ ಒಗದ ಬತ್ತಿದ್ನ ಜಿಗದ, ಕೈಯಾಗ ನೀನು ಕೈ ಚಲ ಹಿಡ್ದ, ಸಿಂಗಲ ಸೈಡ ಕೂಗ್ಲ ಒಗದ. ಮುಂದೇನೋ ಗೊತ್ತಿಲ್ಲ. ಇದೇ ನೋಡ್ರಿ ನಮ್ಮ ಮನೆ, ಇದೇ ನೋಡ್ರಿ ನಮ್ಮ ಮನೆ. ಬನ್ರಿ, ಇಲ್ಲಿ 2-3 ದಿನ ಆಯ್ತು ತೊಗರಿ ರಾಶಿ ಮಾಡೀವಿ. ಇಲ್ಲಿ ನೋಡ್ರಿ ನಮ್ಮ ಚಿನ್ನವ ಹೆಂಗ್ ಮಲ್ಕೊಂಡಾಳ. ಚಿನ್ನವ, ಚಿನ್ನವ, ಹಾಯ್ ಚಿನ್ನವ, ಬಾಯ್ಲೆ. ಈಕಿ ನಮ್ಮ ಚಿನ್ನವ ನೋಡ್ರಿ. ಚಿನ್ನವ ಹಾಯ್, ಹಾಯ್ ಅನು, ಹಿಂಗೆ ಹಾಯ್ ಅನು, ಹಾಯ್ ಅನು. ಅತ್ತೆಗೆ ಹೋದ್ರು, ಅತ್ತೆ ಬಾನು, ಅತ್ತೆ ಬಾನು, ಬಾಯಿಲಿ ಬಾಯಿಲಿ, ತೊಗರಿ ಒಣಾಕಕ್ ಬಾನು, ತೊಗರಿ ಒಣಾಕಕ್ ಬಾನು. ಇದು ನೋಡ್ರಿ ಹೊಲ, ತೊಗರಿ ರಾಶಿ 2-3 ದಿನ ಆಯ್ತು ತೊಗರಿ ರಾಶಿ ಮಾಡಿ. ಇದು ನೋಡ್ರಿ ನಮ್ಮ ಹೊಂಡ, ಅಲ್ಲಿ ನಿಂಬೆ ಗಿಡ ಕಾಣತ್ತ ನೋಡ್ರಿ. ಇವ ನಮ್ಮ ಸಿದ್ದರಾಮಯ್ಯ. ಇವತ್ತು ಶನಿವಾರ ಅಂದ್ಕಿಶಂದ್ರ ಅವ್ರು ಸರ್ಕಾರದವ್ರು ಹಾಫ್ ಡೇ ಮಾಡಿದ್ರೆ ಇವ ಫುಲ್ ಡೇ ಸೂಟಿ ಮಾಡ್ಬೇಕು ಅನ್ಸಂದ್ರೆ ಇವತ್ತು ಸೂಟಿನೇ ಮಾಡಿಬಿಟ್ಟಾನ. ಈಕೆ ನಮ್ಮ ಚಿನ್ನವ, ಈಕೆ ಹಿಂದೆ ಹೊಂಟ ನೋಡಿ.
ಹಾಯ್ ಮಾಡು, ಹಾಯ್ ಮಾಡು,
ಈಕಿ ನಮ್ಮ ಕಾಕ ಮಗಳು. ಈಕೆ ಅಂತ ದೊಡ್ಡ ದೊಡ್ಡ ಮಾತು ಹೇಳ್ತಾ, ಆದ್ರೂ ಕ್ಯಾಮ್ರಾ ಮುಂದೆ ಒಂದು ಮಾತೇ ಬರಲ್ಲ. ಈ ಶಿಸ್ತಿನ ಊಟ ಗೀಟ ಮಾಡಿಸಂದ್ರ ಹೊಟ್ಟೆ ತುಂಬಾಕ್ ಹೋಗ್ಬೇಕ್ರಿ. ಬನ್ರಿ ಊಟ ಮಾಡೋಣಂತ. ಸಜ್ಜೆ ರೊಟ್ಟಿ. ಇದು ಎದ್ರ ಒಣಗಿ ಪುಟ್ಟಿ?
ಮುಕ್ನಿ ಒಣಗಿ, ಮುಕ್ನಿ ಹೆಸರು ಬ್ಯಾಳೆ ಒಣಗಿ.
ಹೆಸರು ಬೇಳೆ ಒಣಗಿ ಐತಿ. ಹೆಸರು ಬೇಳೆ ಒಣಗಿ ಸಜ್ಜೆ ರೊಟ್ಟಿ ಹಾಕೊಂಡು ಜಡ್ದಂಗೆ ಜಡ್ದ್ರ ಮಧ್ಯಾಹ್ನ ತನಕ ಊಟ ಇಲ್ಲ. ನಮ್ಮ ಚಿನ್ನ ಹೆಂಗೆ ಕಸ ಹುಡುಗ್ಲಾತ. ಕಸ ಹುಡುಗ ಚಿನ್ನ, ಚಿನ್ನ ಈ ಕಡೆ ನೋಡು. ಹಾಯ್ ಏನು? ಹಾಂ, ಟಾವಲ್ ಕೊಡಾಕಿ. ಇಲ್ಲೊಬ್ಬ ಹುಡುಗ ಅದಾನ್ರಿ ನಮ್ಮ ಮನ್ಯಾಗ, ಇಷ್ಟು ಕೆಲಸ ಮಾಡ್ತಾನಂದ್ರ. ಇಲ್ಲಿ ನೋಡ್ರಿ, ಹಾಡುಗಳಿಗೆಲ್ಲ ಮೇವು ತಂದು ಚುಗ್ಲಿ ನೋಡ್ರಿ, ಎಲ್ಲ ಮರಗಳು ಚುಗ್ಲಿ ತಂದು ಕಿಶನ್ ಕಟ್ಟಿ. ಇಲ್ಲಿ ನೋಡ, ಏಯ್ ಭಾಳ ಕೆಲಸ ಮಾಡ್ತಾನ್ರಿ ಹುಡುಗ, ಏನು ನೋಡಕ್ಕೆ ಹೋಗ್ಬೇಡ, ಅಷ್ಟು ಕೆಲಸ ಮಾಡ್ತಾನೆ. ಭಾಳ ಅಂದ್ರೆ ಭಾಳ ಶಾಣೆ ಅದಾನ. ಇಲ್ಲದ ನೋಡ್ರಿ ಈಕಿ ದೊಡ್ಡ ದೊಡ್ಡ ಮಾತು ಹೇಳ್ತಾಳ, ಆದ್ರೆ ದೊಡ್ಡ ಇಲ್ಲ ನೋಡಿ ಚಿನ್ನ ಈಕಿ, ಇಲ್ಲಿ ನೋಡ್ರಿ ಈಕಿ ಚಿನ್ನವ ದೊಡ್ಡ ದೊಡ್ಡ ಮಾತು ಹೇಳ ದೊಡ್ಡಗೆ ಹೇಳ್ತಾಳೆ ಈಕಿ. ಅವನು ಕಸ ಹೆಂಗೆ ಹುಡುಗ್ತಾವ ನೋಡು, ಕಸ ಎಲ್ಲ ಹುಡುಗದ್ ಗೊತ್ತಾಕದ, ಆದ್ರೆ ಅದಕ್ಕೆ ಹೋಗೋದು ಗೊತ್ತಾಗಲ್ಲ. ಬಾರ್ಲೆ ಮಲಿಕೆ, ಯಾಕೆ ಸಾಲಿಗೆ ಹೋಗಿಲ್ಲ?
ಇವತ್ತು ಶನಿವಾರ ಐತಪ್ಪ.
ಶನಿವಾರ ಹಾಪಡೆ ಐತಲ್ಲ ಮತ್ತ.
ಸರ್ಕಾರದವರು ಹಾಪಡೆ ಮಾಡ್ಯಾರ, ನಾವು ಫುಲ್ ಡೇ ಸಾಲಿನ ಬಿಡ್ತೇವೆ.
ಇವ ನೋಡ್ರಿ ನಮ್ಮ ಹುಡುಗ, ಅವ್ರ ಸರ್ಕಾರದವ್ರು ಹಾಫ್ ಡೇ ಶನಿವಾರ ಮಾಡ್ಯಾರ ಅಂದ್ರೆ ಇವ ಫುಲ್ ಡೇ ಮಾಡ್ತಾನ. ಏನ್ ಕೆಲಸ?
ಏನಿಲ್ಲ, ಆ ಕಟ್ಟಿಗೆ ಆರ್ಸಕ್ಕೆ ಹೋಗಿದ್ದೆ ಇಟ್ಟಿನ.
ಹಾ, ಎಲ್ಲಿ ಹೊಲ್ದಾಗ ಕಟ್ಟಿಗೆ ಆರ್ಸಕ್ ಹೋಗಿದ್ರಿ?
ಹ್ಞೂ.
ಯಾರ್ಯಾರು ನಿಮ್ಮವ್ವ ನೀನು?
ನಮ್ಮವ್ವ, ನಾನು, ನಮ್ಮ ಅಪ್ಪ, ನಮ್ಮ ಮಾಯಿ.
ಆಯ್ತಾ ಇಲ್ಲಿನ?
ಇನ್ನ ಇಲ್ಲಿ ಇದೀಗ ಮ್ಯಾಗಿನ ಪಟ್ಟಿ ಇನ್ನೂ ಅರ್ಧ ಆಗ್ಯದ.
ಇಲ್ಲಿ ಇಲ್ಲಿ ಮಡ್ಯಾಗ ಎರಿ ಹೊಲ್ದಂದು ತೊಗರಿ ರಾಶಿ ಮಾಡಿದ್ರೆ?
ಹ್ಞೂ. ಇನ್ನ ಇಲ್ಲ.
ಯಾಕ?
ಅದು ಇನ್ನೂ ಸ್ವಲ್ಪ ಇನ್ನೂ ಚಿಗುರುಗಾಯಿ ಹೂವು ಅದಾವ.
ಹಾಂ,
ಇನ್ನ ಚಿಗುರುಗಾಯಿ ಹೂವು ಅದಾವ.
ಇನ್ನ ಚಿಗರ್ಗಾಯಿ ಹೂವು ಅದಾವ. ಹ್ಞೂ, ಕಾಕ ಹತ್ತಿ ಮಾರ್ದ?
ಹ್ಞೂ. ಕಾಕ ಒಂದು 50 ಕ್ವಿಂಟಲ್ ಮಾರಾನ ಈಗ.
ಸಾಲಿ ಹೆಂಗೆ ನಡ್ದದ?
ಕಲ್ತ್ ಯಾವ ಮಗ ಉದ್ದಾರ ಆಗ್ಯಾನ ಬಿಡಪ್ಪ.
ಏನು
ಸಾಲಿ ಕಲ್ತ್ ಮಗ ಯಾವ ಉದ್ದಾರ ಆಗ್ಯಾನ ಬಿಡಪ್ಪ.
ಸಾಲಿ ಕಲ್ತಾರ ಯಾಕೆ ಉದ್ಧಾರ ಆಗಿಲ್ಲ ಯಾರು?
ಯಾವನೂ ಉದ್ದಾರ ಆಗಿಲ್ಲ.
ರಗಡ್ ಜನ ಉದ್ಧಾರ ಆಗ್ಯಾರಲ್ಲೋ, ದೊಡ್ಡ ದೊಡ್ಡ ಅದರಿಂದನೇ ಎಷ್ಟು ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಯಾರ, ದೊಡ್ಡ ದೊಡ್ಡ ಸಾಹೇಬರು, ದೊಡ್ಡ ದೊಡ್ಡ PSI, AS, IPS ಆಗ್ಯಾರ, ಡಾಕ್ಟರ್ ಆಗ್ಯಾರ.
ಅವ್ರೇನು
ಮತ್ತು ಏನಾರ ಏನಾಗ್ಬೇಕು? ಸರ್ಕಾರ ಬಗ್ಗೆ ಏನು ಹೇಳ್ತಿ ಈಗ?
ಸರ್ಕಾರ ಅದು ಎಲ್ಲ ರೈತರಿಗೆ ಅದೆಲ್ಲ ಇದು ಮಾಡಬೇಕು.
ಹಾಂ,
ಇದು ಒಳ್ಳೆ ಅವ್ರದೇ ಇದು ತುಂಬ್ಕೋತಾರ ಬರೀ.
ಬರೀ ಅವ್ರದ್ದೇ ತುಂಬ್ಕೋತಾರ. ರೈತರಿಗೆ ಈಗ ಎಷ್ಟೋ ಜನ ರೈತರು ಒಂದು ಬೆಳೆಯನ್ನೇ ಬೆಳಿಬೇಕಾದ್ರೆ ತಿಂಗಳಾನ್ಗಟ್ಲೆ ಕಷ್ಟಪಟ್ಟು ಹಗಲು ರಾತ್ರಿ ಚಳಿ ಅಂದೆ ಎಲ್ಲಾನು ಕಷ್ಟಪಟ್ಟು ತಿಂಗಳಾನ್ಗಟ್ಲೆ ಬೆಳೆಯನ್ನು ಬೆಳಿತಾರೆ. ಆದರೆ ಸರಿಯಾದ ಬೆಲೆಯನ್ನು ಸಿಗೋದಿಲ್ಲ ಮಾರ್ಕೆಟ್ ಒಳಗೆ. ಬೆಳೆ ಚಲೋ ಇದ್ದಾಗ ಬೆಲೆ ಇರಲ್ಲ, ಬೆಲೆ ಇದ್ದಾಗ ಬೆಳೆ ಚಲೋ ಇರಲ್ಲ. ಇದು ನಮ್ಮ ರೈತರ ಹಣೆ ಬರ. ಇಷ್ಟೆಲ್ಲ ಆದರೂ ಏನೇ ಆದರೂ ಯಾವುದಕ್ಕೂ ತಗ್ಗೋದೇ ಇಲ್ಲ, ಬಗ್ಗೋದೇ ಇಲ್ಲ ಅಂದು ಎಲ್ಲನೂ ಫೇಸ್ ಮಾಡ್ಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಅದು ನಮ್ಮ ರೈತರ ಗತ್ತು. ಇನ್ನೊಂದು ಕಡೆ ಎಷ್ಟೋ ಜನ ಬಡ ವಿದ್ಯಾರ್ಥಿಗಳು, ಎಷ್ಟೋ ಜನ ನಮ್ಮಂಥ ಪದವಿ ವಿದ್ಯಾರ್ಥಿಗಳು ಸಿಟಿಗೆ ಹೋಗಿ ಕೋಚಿಂಗ್ ಕಲಿತು ಹುದ್ದೆಗೋಸ್ಕರ ಓದ್ತಾ ಇದ್ದಾರೆ. ಆದರೆ ಸರಿಯಾದ ಏಜ್ನಲ್ಲಿ ಹುದ್ದೆಯನ್ನು ಸರಿಯಾಗಿ ಸರ್ಕಾರ ಬಿಡ್ತಾ ಇಲ್ಲ. ಹೊಟ್ಟು ತಂದು ಇಲ್ಲಿ ಒಟ್ಟಕತ್ತೆ ನೋಡ್ರಿ. ಹತ್ತು ಮ್ಯಾಲ ಹತ್ತು ಕಿಶಂದ್ರ ಅಲ್ಲಿ ಮ್ಯಾಗ ಐತಿ ನೋಡು, ಆ ಮೂಲೆ ಮೂಲೆ ಐತಲ್ಲ ಆ ಕಡೆ. ಹಾಂ, ಆ ಕಡೆ ಮೂಲೆ ಮೂಲೆ ಎಲ್ಲ ತುಳಿ. ಸರಿ ಬಂದ್ರಿ ನಮ್ಮ ಹುಡುಗರು ಬಂದ್ರಿ, ಬರ್ರೋ ಹುಡುಗರ
ಏನಪ್ಪ?
ಬರ್ರೋ. ಎಲ್ಲಿ ಹೋಗಿದ್ದೆ ಇಡ್ತಾನ?
ಅಲ್ಲಿ ಹೊಲ್ದಾಗ ತಿರ್ಗಾಡ್ಲಕ್ ಹೋಗಿದ್ದೆ ಸುಮ್ಮ.
ನಾವು ರೀಲ್ಸ್ ಮಾಡಿಲ್ಲ.
ಸಾಲಿ
ಸಾಲಿ ಶನಿವಾರ ಹೋಗಿ ಬನ್ನಿ, ಹಾಲ್ಬಿ ಕಾಣಲ್ಲ.
ಹೋಗಿ ಬಂದೆ.
ಹ್ಞೂ, ಅಟ್ಟು ತೊಗರಿ ತಿರ್ಗಾಡ್ ನೋಡಿ ಹಂಗ.
ಮಲ್ಕೆ ಏನಾಗ ಇದ್ದಿದ್ದಲ್ಲ, ಇಲ್ಲೇ ಇದ್ದಿದ್ದಲ್ಲ ಏನಾಗ?
ಹಾಂ, ಬಂದಿಲ್ಲ.
ಯಾವ ಗಿಡ ಅದು ತೋರ್ಸು
ಬೇರೆ ಕೂಡ.
ಇವು ಪೆರುಗಡ ಅದು ಇಲ್ಲಿ ಹಚ್ಚಲತ್ತೀನಿ ಪೆರುಗಡ.
ತೋರ್ಸು. ಪೇರು ಗಿಡ ನೋಡ್ರಿ, ಇದು ಪೇರು ಗಿಡ ಹಚ್ಚಾತನ ಹುಡುಗ ತಂದು. ಹಚ್ಚ ಹಚ್ಚ.
ಯಪ್ಪ ನನ್ನ ಕೈ.
ಯಾ ಇಲ್ಲೇ ಹಚ್ತಾರ ಪೇರು ಗಿಡ, ಅಲ್ಲಿ ಹೊಲ್ದಾಗ ಹಚ್ರು.
ಹಾಂ, ತೆಲ.
ಇಲ್ಲಿ ತೆಂಗಿನ ಗಿಡ, ತೆಂಗಿನ ಗಿಡ ಐತೆ, ಇದು ಆಗಲ್ಲ. ನಡಿ ನಡಿ.
ಮಾಯಿ ನೋಡ ನೀವು ಮನ
ನಡೀತದ ಏನ್ರಿ?
ಮತ್ತು ಚಿನ್ನವ್ ಇಲ್ಲೇ ಕೂತಾಳ ನೋಡ್ರಿ. ನಮ್ಮ ಚಿನ್ನವ ಹೆಂಗ ನಗತಾಳ ನೋಡ್ರಿ ಈಗ. ಚಿನ್ನವ
ತುಂಬಾ ಕೊಡ.
ನಗ್ತಾಳ ನೋಡಿ ಈಗ, ನಗ್ತಾಳ ನಗ್ತಾಳ ನೋಡಿ ಈಗ, ನಗ್ತಾಳ ನೋಡು, ನಗ್ತಾಳ ನೋಡು.
ನೋಡ್ರಿ. ಎತ್ತಿನ ಕೊಡ್ರಿ.
ಯಾವ?
ಕಟ್ ಮಾಡ್ಯಾವ್ರಿ, ಎತ್ತಿನ ಕೊಡ್ರಿ.
ಎಲ್ಲಿ ಯಾವ ಎತ್ತಿನ ಕೊಡೋದ?
ಎತ್ತಿಂದಲ್ಲ, ಆಕಳಿಂದು.
ಆಕಳಿಂದ ಕಟ್ ಮಾಡ್ರಿ ಒಲಿ.
ಭಾಳ ಉದ್ದಾಗನ ಕಟ್ ಮಾಡಿ.
ಉದ್ದಾಗ ಕಟ್ ಮಾಡ್ಕೊಂಡು ಬಂದ್ರಿ. ಕಲರ್ ಇದು ಹಚ್ಚಿರಿ, ವಾರ್ನೆಸ್ ಹಚ್ಚಿರಿ ಏನದಕ್ಕ?
ಮತ್ತ ಆಕಳಿಗೆ ಹಚ್ಚಿದ್ವಿ.
ವಾರ್ನೆಸ್ ಏ ಹಚ್ಚಬಾರ್ದಂಗ್ ಬಿಡು.
ಹಾಯ್ ಫ್ರೆಂಡ್ಸ್, ನೋಡ್ರಿ ತೊಗರ್ಯಾಗ್ರಿ.
ಏಯ್, ಹಂಗ ಹಾಕೋಬಾರ್ದು ರೀ ತಗ್ರಿ ತಲೆ ಮ್ಯಾಗ. ಏನ್ ಮಾಡೋದ ಹುಚ್ಚ.
ನಾವು ಇವತ್ತು
ಹಂಗ್ ಮಾತ ಈಕೆ ಏನೋ ಮಾತಾಡ್ತಾಳ ನೋಡ್ರಿ. ಸರಿ, ಹಾಂ ಮಾತಾಡ್ತೀನಿ. ಚಿನ್ನ ಮಾತಾಡ್ತಾಳೆ ಈಗ. ಹಾಯ್ ಫ್ರೆಂಡ್ಸ್, ಹಲೋ. ಹಾಂ, ಮಾತಾಡ.
ನಾವು ಸಾಲಿಗೆ ಬಂದೇವ್ರಿ. ಮನೆ ಕೊಗ್ಗರ್ ಜಾತ್ರೆ ಹೋಗಿದ್ದೀವ್ರಿ, ಪಾಟ್ ತಂದೇವ್ರಿ, ಪಟ್ಟ ತೊಂದೇವ್ರಿ, ಮತ್ತೇನ್ ತೊಂದೇವ್ರಿ?
ಮತ್ತೆ?
ಶಿಸ್ತಿನ ಪಾನಿಪುರಿ ತಿಂದೇವ್ರಿ. ಗೋಬಿ ತಿಂದೇವ್ರಿ.
ಹಾಂ, ತುಮಕೂರು ಸುದ್ದಿ ಇದು ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹೋಗಿದ್ರತ್ತಲ್ಲ?
ಏ, ನಮ್ಮ ಊರಾಗಿದ್ರು ಈಕಿ.
ಏ, ಇವ ಈಕೆ ಹೋಗಿರಣ?
22ನೇ
ಆಕೆ ಹೇಳ್ತಾಕಪ್ಪ, ಆಕೆ ಹೇಳ್ತಾ.
ಹೋಗಿದ್ದೆ ರೀ, ಬೆಟ್ಟ ಎಬ್ಬಿದ್ದೆ ರೀ.
ಹಾಂ, ಪೂರಾ ಬೆಟ್ಟದ ಮೇಲೆ.
ಹ್ಞೂ ರೀ.
ಸಿದ್ಧಗಂಗಾ ಮಠ ಎಲ್ಲ ನೋಡ್ದಿ?
ಹ್ಞೂ ರೀ.
ಹೆಂಗಿತ್ತು?
ಚಂದ ಐತ್ರಿ.
ಮತ್ತೆ ಅಲ್ಲಿ ಮೈಸೂರು ಅರಮನೆ ಹೋಗಿದ್ರಿ?
ಹಾ.
ಪೂರಾ ಪೂರ ತಿರ್ಗಾಡ್ ಬಂದ್ರೆ? ಚಾಮುಂಡೇಶ್ವರಿ ಬೆಟ್ಟ ಎಲ್ಲ ನೋಡಿದ್ರಿ? ಹ್ಞೂ, ಭಾರಿ ಅವ ನೀನು.
ನಾ ಹೇಳ್ತೀನಿ ಈಗ, 22ನೇ ತಾರೀಕಿಗೆ ಪರವಸ್ಕೊಂಡೀನ್ರಿ.
ಹಾಂ.
ಹೋಗೋದ್ರಿಂದ ಹೇಳ್ತೇನ್ರಿ ಈಗ ಅಂಕ.
ಪ್ರವಾಸ ಎಲ್ಲೆಲ್ಲಿ ಹೊಂಟ್ರಿ ನಿಮ್ಮ ಸಾಲಾಗ?
ಈಗ ಸಾಲೆ ಹೊಂಟೇವ್ರಿ.
ಏ ಸುಮೀರ, ಹಾಂ, ಹೇಳ ಹೇಳ. ಏ ಸುಮೀರ, ಇವ ಏನೋ ಮಾತಾಡ್ತಾನ, ಹೇಳ್ತಾನ, ಹೇಳ.
ಬಾದಾಮಿಗೆ ಹೋಕ್ಯಾರಿ.
ಹಾಂ.
ಐಹೊಳೆ ಪಟ್ಟದ ಕಲ್ಲಕ್ಕೆ ಹೊಕ್ಯಾರಿ.
ಹಾಂ.
ಸಂಗಪ್ಪ ಕುಡಕ್ ಹೊಕ್ಯಾರಿ.
ಹಾಂ.
ಮತ್ತ ಒಟ್ಟ 3 ಹಗಲ 4 2 ರಾತ್ರಿ ರೀ.
ಹಾಂ.
ಇದು ಬೆಟ್ಟ ಹನುಮಂತನ.
ಇವ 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 ನೀವು ಹೋಗಲ್ಲ ಶರಣೆ, ನೀವು ಹೋಗಲ್ಲ?
ಈಗ ಆಂಜನೇಯ ಬೆಟ್ಟಕ್ಕೆ ಹೊಕ್ಯಾವ್ರಿ.
ಹಾಂ.
ಮತ್ತ ನಾ ಹೋಗಿ ನಿಂದ ಹೇಳ್ತೇವ್ರಿ, ನಾ ಪಕ್ಕ ನೆನಪಿಲ್ರಿ.
ಹಾಂ.
ಈಗ ನಾವು ಏನೋ
ಏನೇನು ಪ್ಲಾನಿಂಗ್, ಎಲ್ಲೆಲ್ಲಿ ತಿರ್ಗಾಡ್ಬೇಕಂತ ಮಾಡಿ? ಮತ್ತೆ ರೊಕ್ಕ ಇಡ್ತಂದು ಎಟ್ಟು ಫುಲ್ ತಿರ್ಗಾಡ್ದೆ?
150 ಒಯ್ಬೇಕಂತ ಮಾಡೇನ್ರಿ.
ದೋನ್ಶೆ ಅಟ್ಟೆ?
ಏ, ಇದು ಮಾಡುದಿಲ್ಲ.
ದೋನ್ಶೆ. ದೋನ್ಶೆ ಈಕಿಗೆ ಸಾಲ ಇಲ್ಲ, ಈಕಿಗೆ ಸಾಲ ಇಲ್ಲ ದೋನ್ಶೆ ರೂಪಾಯಿ ಈ ಚಿನ್ನವಾಗ.
ಏಟ್ ಅವಾಗ ಏಟ್ ಕೊಡ್ತಾರ ನೋಡು ಇದಪ್ಪ.
ಒಂದು 2000 ರೂಪಾಯಿ ಒಯ್ದೆ ಅಂದ್ರೆ ಫುಲ್ ಜೋರ್ ಹಾಕದ ಪ್ರವಾಸ.
ನೋಡ್ರಿ, ಇದು 40 ರೂಪಾಯಿ ಕೊಡ್ಲತ್ತೀನ್ರಿ, 50 ರೂಪಾಯಿ ತಂದು ಯಾರು ಹೋಯ್ತು ಈಗ ಒಯ್ರಿ.
ಅವ್ರು ಒಯ್ಬೇಕಾ?
ಒಯ್ರಿ.
ನಂಬರ್ ಕೊಡ್ತೇವ್ರಿ.
ನಂಬರ್
ನಂಬರ್ ಇದೇ ನಂಬರ್ ಫೋನ್ ಹಚ್ರಿ.
ನಂಬರ್ ಫೋನ್ ಹಚ್ಚಿ ಕೊಡ್ತೀಯ ಅವರಿಗೆ?
40 ರೂಪಾಯಿ ಕಟ್ಬಿಡ್ತೀನಿ ರೀ.
40 ರೂಪಾಯಿಕ?
ಸುಮ್ಕೊಂಡು ಏನು ಏ ಯಾರಿಗಾರ ಕಾಲಿಟ್ಟ ಚುಚ್ಚುತ್ತೆ ಸುಮ್ನೆ.
ಹುಡುಗಿ.
ಏ ಕಾಲು ಒಲೆ ಸಿದ್ರ. ಗೌರ್ಮೆಂಟ್ ಸಾಲಾಗ ಏನೇನು ಕೊಡ್ತಾರ?
ತತ್ತಿ, ಬಾಳಿಕಾಯಿ, ಅನ್ನ, ಸಾರ, ಉಪ್ಪಿಟ.
ಹಾಂ.
ಮತ್ತ ಶೇಂಗಾ ಚಿಕ್ಕಿಲ್ಲ. ಶನಿವಾರ ಹಾಫ್ ಡೇ ಇರ್ತದ.
ಹ್ಞೂ, ಮತ್ತೆ ಇವ ಸಾಲಿಗೆ ಹೋಗಿರ ಇಲ್ಲ?
ನಾ ಮೂರು ಮಂದಿ ಹೋಗಿ ಬಂದೆ, ಅವ ಹೋಗಿಲ್ಲ.
ಇವ ಏನಂದ ಗೊತ್ತ ನಾಗಳೇ? ಇವ ಸರ್ಕಾರದವರು ಹಾಫ್ ಡೇ ಕೊಟ್ರ, ಇವ ಇವತ್ತು ಫುಲ್ ಡೇ ತೊಗೊಂಡನಂತ. ಅವ್ರ ಹಾಫ್ ಡೇ ಕೊಟ್ರಿ, ಇವ ಫುಲ್ ಡೇ ಮಾಡ್ತಾನಂತ ರಜೆ.
ನಿನ್ನೆ ಸಾಲಿ ಹೋಗಿದ್ರ ಅದಕ್ಕೆ ಹೋಗಿ ಇಲ್ಲಿ ಹೋಗಿದ್ರ.
ಏನೇನು ಕೊಡ್ತಾರ ಊಟಕ್ಕೆ ಗೌರ್ಮೆಂಟ್ ಶಾಲ್ಯಾಗ?
ಏನ್
ಅನ್ನ ಸಾರ.
ಸರ್ಕಾರ? ಹಾಂ.
ಅನ್ನ ಸಾರ.
ಹಾಂ.
ಮತ್ತ ಅರಿಬಿ.
ಹಾಂ.
ಇವ ಅಲ್ಲಿ ನೋಡಿ ಅರಿವಿ.
ಇವು ಅರಿಬಿ ಮತ್ತ ಇನ್ನ ಒಂದ್ ಅವು ಬ್ಯಾರೆ ಇರ್ತಾವ ಅರಿಬಿ.
ಪ್ರಾಕ್ಸೂಟ್. ನಾವೇ ರೊಕ್ಕ ಕಟ್ ತಗೋಬೇಕು ಹೇಳವು. 300 ರೂಪಾಯಿ, 400 ರೂಪಾಯಿ.
ಡ್ಯಾನ್ಸ್ ರೀ, ನಾ ತಗೊಂಡೇನ್ರಿ, ಆದ್ರ ಅವ್ರ್ ಹಾಕೊಂಡ್.
ಏನು ಚಿನ್ನ, ಏನ ಬ್ರೇಕ್ ಡ್ಯಾನ್ಸ್ ತಗೊಂಡಿ?
ಡ್ಯಾನ್ಸ್ ಅಲ್ಲ.
ಹಾಂ.
ಅಯ್ಯ, ಏನ್ ನನಗೆ ಮಾಡಿಸ್ಬಿಟ್ರಿ ಪ್ರಾಕ್ಸೂಟ.
ಟ್ರ್ಯಾಕ್ ಸೂಟಾ? ಏ, ಡ್ಯಾನ್ಸಿಗೆ ಆಯ್ತು.
ಎಲ್ಲ ಇವ್ ಶನಿವಾರ ಬುಧವಾರ ಹಾಕೊಂಡ್ಬರ್ದು. ನಾ ತೊಂದಿಲ್ಲ, ರೊಟ್ರು ತೊಂದರೆ.
ಏ, ಸಾಲ್ಯಾಗ ಕೊಡ್ತಾರೆ ನೀವು ಹೊರಗೆ ತೊಗೊಂಬರ್ಬೇಕಾ?
ಹೌದಾ, ಇಲ್ಲಿ ಸಾಲೆ ಕೊಡ್ತಾರ 400 ರೂಪಾಯಿ.
400.
ಇದೊಂದೇ ಇರ್ಸಿರ್ತನ ಅಂತೇಳಿ ತೊಳಿಲ್ಲ.
ಹಾಂ.
ಇದು ಅಕ್ಕಿ ಮತ್ತೆ ಹಾಕ್ಬಿಡುದು.
<laughs> ಆಗ್ತೇನ ಇದನ್ನು. ಮತ್ತೆ ಮತ್ತೆ ಏ ಸುಮ್ರ, ಮತ್ತೆ ಸಾಲ್ಯಾಗ ಏನೇನು ಕಲಿಸ್ತಾರೆ?
ನೋಡಿ ಬೈತಾರ ಮರೆ.
ಸಾಲ್ಯಾಗ ಏನೇನು ಕಲಿಸ್ತಾರೆ ಹೇಳಿ. ಮತ್ತೆ ಸರ್ಗಳು ಹೆಂಗಿರ್ತಾರ, ಮತ್ತೆ ಸರ್ಗಳು ಹೆಂಗೆ ಸಾಲೆ ಹೆಂಗೆ ಕಲಿಸ್ತಾರ ಅಂತ. ಹಾಂ, ABCD fast ಹೇಳಿ ನೋಡು, ನಂಗೆ ಫಾಸ್ಟ್ ಹೇಳ್ದು ಪಟ ಪಟ. ಯಾಕೆ?
ಬಿಡಿ.
ಏ, ಇವ ಹೇಳ್ತಾನ.
ABCD ಸುಮ್ಮನೆ ತಡಿ ನೀನು.
ಏ, ABCD ಹೇಳಂದೆ ಮೊಳ.
ABCD EFGHIJKLMNOPQRSTUVWXYZ.
ಹಾಂ, ನೀನು ಏನ್ ಮಾಡ್ತಾನ? ಏನು ಹೇಳ್ಬೇಕು?
ನಾವ್ ಒಂದು ಆಡ್ತೇವ್ರಿ.
ಹಾಂ, ಹಾಡ. ಹಾಂ, ಇವ ನಮ್ಮ ಹುಡುಗ ಐತಡಿ. ಇವ ನಮ್ಮ ತಮ್ಮ ಒಂದು ಹಂಗ ನೋಡಿದೇನೋ ಸಾಂಗ್ ಹಾಡ್ತಾನಂತ ಕೇಳ್ರಿ. ಹಾಂ, ಹಾಡಪ್ಪ, ಹಾಡು.
ಒಂಟೆಗೆ ವಾಲ.
ಏ ಸುಮ್ಮನೆ, ಅವ ಹಾಡ್ತಾನ, ಒಬ್ರೇ ಹಾಡ್ಬೇಕು.
ಏ, ಒಟ್ರು ಹಾಡುದು.
ಹಾಂ, ಆಯ್ತು ಆಯ್ತು, ಒಟ್ರು ಹಾಡು.
ಒಂಟೆಗೆ ಬಾಲ ಒಂದು, ಎತ್ತಿನ ಕೋಡು ಎರಡು,
ಇಕ್ಕಿ ನೋಡ್ರಿ ಗಾಬ್ರೆ.
ಇನ್ನೇ ಮಾಡ್ತೇನೆ, ಇನ್ನೇ ಮಾಡ್ತೇನೆ ನಾ, ಏನೇ ಮಾಡ್ತೀನಿ.
ಚಿನ್ನ. ಹೇ ಹೇ, ಹಾಡು ಹಾಡು ಹಾಡು, ಹೇ ಹಾಡು. ಏ ತಡಿ.
ಒಂದು ಎತ್ತಿನ ಕೋಡು ಎರಡು, ಶಿವನ ಕಣ್ಣು ಮೂರು, ಮಂಚಕ್ಕೆ ಕಾಲು ನಾಲ್ಕು, ಕೈ ಬೆರಳು ಐದು.
ಏ ಆಯ್ ಒದ್ರತ್ತ, ಆಯ್ ಒದ್ರತ್ತ ನೋಡ ಅಲ್ಲಿ.
ವಾರಕ
ಏ, ಆಯ್ ಒದ್ರತ್ತ ನೋಡಲ್ಲಿ. ಓ, ನೀರು ತೊಂಬ ಚಿನ್ನ, ಹೋಗ ಆಯ್ ನೀರು ತೊಂಬ.
ದಿಕ್ಕುಗಳು ಎಂಟು, ಗ್ರಹಗಳು ರಾವಣಗ ತಲೆ.
ಇವತ್ತು ಶನಿವಾರ, ಇವತ್ತು ಶನಿವಾರ. ಆಯ್ತು ಆಯ್ತು ಆಯ್ತು, ಹೋಗ್ಲಿ ಬಿಡು, ಸಾಕು ಸಾಕು. ಇವತ್ತು ಶನಿವಾರ ಸಂತೆ ಹೋಗಿಲ್ಲ? ಏ ಸುಮ್ಮಿರ, ಶನಿವಾರ ಸಂತೆ ಹೋಗಿಲ್ಲ?
ನಾ ಶಾಲೆ ಹೋದೆ, ಶಾಲೆಗೆ ಹೋಗೋ ಬರೋಟಿಗೆ ಮುಗೀತು.
ಇವತ್ತು ಶನಿವಾರ ಸಂತೆ, ಶನಿವಾರ ಸಂತೆ ಒಂದು ಹಾಡು ಐತಲ್ಲ, ಅದು ಹಾಡು.
ಶನಿವಾರ ದಿವಸ.
ಶನಿವಾರ ದಿವಸ
ಶನಿವಾರ ದಿವಸ ನಮ್ಮೂರ ಸಂತಿ ಕಾಣತೀನಿ.
ಏ, ಅವ ಹಾಡ್ತಾನ ಕಪ್ಪ, ಫಸ್ಟ್ ನೀ ಹಾಡು.
ಹಾಡು.
ಹಾಂ, ಆಯ್ತು ನೀವು.
ಶನಿವಾರ ದಿವಸ ನಮ್ಮೂರ ಸಂತಿ, ನನಗ ನಿನ್ನ ನೋಡೋ ಚಿಂತಿ, ಹೋಗು ಮುಂದ ಬರು ಮುಂದ ಬರು.
ಜಗ್ಗಲೆ ಹಾಡ್ಬೇಕು ಅಲ್ಲಿ ಚಂದಾಗೆ. ಇವ ಹಾಡ್ತಾನ, ಬಾ ಇಲ್ಲಿ ಬಾ.
ಬರ್ರಿ,
ಯಾಡು?
ಶನಿವಾರ ದಿನ ನಮ್ಮೂರ ಸಂತಿ ಕಾಣದೆ ಬಾರು ನೀನು ಕಂತಿ.
ಏ ಏ
ನಿನ್ನ
ಶನಿವಾರ ದಿವಸ ನಮ್ಮೂರ ಸಂತಿ ನಿನ್ನ
ಏ ಯಾವ ಆಡ್ತಾನಕಪ್ಪ? ಏ ಜಾನಪದ ಆಡ್ತಾನಕಪ್ಪ.
ನಾ ಜನಪದ ಅಣ್ಣನು.
ಹ್ಞೂ.
ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರು ಮಾಡಿನ ಪ್ರೀತಿ.
ಹಾ ಹಾ, ಏನು ಬಾರಿ ಆಡ್ತಾನ ಹುಡುಗ.
ಬಿಡಪ್ಪ ಹಂಗಾರ.
ಹೇಗಪ್ಪ ಹಾಡ, ಮಸ್ತ್ ಮಸ್ತ್ ಮಸ್ತ್.
ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರು ಮಾಡಿನ ಪ್ರೀತಿ.
ನೋಡು ಒಲೆ,
ಹಾಂ,
ಹೈಸ್ಕೂಲ ಸಾಲಿಗೆ ಹೋಗುವಾಗ ಗೆಳತಿ ನಿಮ್ಮ ಗೆಳತಿಯರಿಗೆ ಗುರುತಾಗೈತಿ. ಸಾಲಿ ಬಿಡುವ ಸಂಜೆ 5ಕ್ಕ ಬರತಿದ್ನ ನಿನ್ನ
ವಾ ವಾ, ಒನ್ ಮೋರ್ ಒನ್ ಮೋರ್.
ಬರತಿದ್ನ ನಿನ್ನ ನೋಡಾಕ, ನೀ ನನ್ನ ಪಾತ್ರಗಿತ್ತಿ,
ನೋಡಕ್ಕ. ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ, ನಿನ್ನ ಹ್ಯಾಂಗ ನೆನಪರಲಿ.
ನೀ ನನ್ನ ಪರಲಿ
ನಮ್ಮಿಬ್ಬರ ಸುದ್ದಿ ಗುರುತಾಗಾನ ಎದಿ ಮ್ಯಾಲ ಶಾದಿ ಮಾಡ್ಯಾರ ನಿಂಗ.
ತಾಗಾನ ಎದೆ ಮೇಲೆ ಶಾದಿ ಮಾಡ್ಯಾರ ನಿನ್ನ.
ಹಾಂ, ಇಲ್ಲಿ ನೋಡಿ ಹಾಡ್ಬೇಕು.
ನಮ್ಮಿಬ್ಬರ ಸುದ್ದಿ ಗುರುತಾಗಾನ ಎದಿ ಮ್ಯಾಲ ಶಾದಿ ಮಾಡ್ಯಾರ ನಿನ್ನ.
ನಿಮ್ಮವ್ವನ ತಾಳ ದಾನ ಮಳ್ಳ ದಾನ ಮಳ್ಳ ನಿಮ್ಮ
ಹೇಗಪ್ಪ, ನಿಮ್ಮವ್ವನ ತಾಳ ದಾನ ಮಳ್ಳ ನಿಮ್ಮಪ್ಪ ಕುಡ್ದಂಗ.
ಸಾಲ.
ಏನು ಅದು?
ಏ ಸುಮ್ಮಿರು, ಯಾವ ಆಡ್ತಾನಕಪ್ಪ ಒಲೆ, ನೀ ಯಾಕೆ ಆಟ ಬರ್ತಾನ ನೀವ?
ನಡಬರ್ಕ ಆಡ್ದವ.
ಏ ಸುಮ್ರೆ.
ನಾ ಫಸ್ಟ್ ನಂತರ ಆಡ್ಲತ್ತೀನಿ, ಇನ್ನೇ ಮಾಡ್ಲಿ.
ಹಾಂ, ಏ ಏ ಇನ್ನೂ ಬೇಡ, ಮತ್ತೊಂದು ಹಾಡು ಹಾಡ, ಇನ್ನ ಮತ್ತೊಂದು ಮಸ್ತ್ ಹಾಡು. ಹಾಂ ಹಾಡು.
ನಿನ್ನ ಮನೆ ಆಯ್ತಾ ಯಾದಿ ನಾವು ಬರ್ಬೇಕಂಡ ಗಾದಿ.
ಏ ಮಳೆ, ಮತ್ತೊಂದು ಹಾಡ, ಮತ್ತೆ ನೀ ಹಾಡ್ಲೆ.
ಅದು ಬಿಡು ಅಪ್ಪ ಬಿಡು.
ಹಾಂ ಆಯ್ತು, ಮತ್ತೊಂದು ಹಾಡು ಲೇ.
ಏನಾಗ್ಲಿ
ಮತ್ತೊಂದು ಇದೆ ಈ ಜಾನಪದ, ನಿನ್ ಚಲೋದು ಯಾವ್ದು ಬರ್ತಾವ ಸ್ಪಷ್ಟವಾಗಿ ಹಾಡು.
ಗಪ್ಪು.
ಹುಡುಗಿ ಕಂಬಕ್ಕೆ ಹೊಂಟಾಗ ಜಲ್ಲಿ ಕಂಟ್ಯಾಗ ಜಲ್ಲಿಗಡ್ದಾಗ
ಏ ಗಪ್ಪ, ಏ ಅದು ಯಾವ ಗಪ್ಪ ಆಗತ್ತ ಇಲ್ಲಿ ಹಿಡ್ತೀನಿ.
ಏ ಹೊಡಿತೀನಿಲ್ಲ ನೀನು, ಏ ಹಾಡ್ಲೆ.
ಏನಾಗ್ಲು?
ಹ್ಞೂ ಹಾಡು.
ನನ್ನ ದೇಶ ನನ್ನ
ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಹಾಕ್ಯಾಳು ಈ ಹುಡುಗಿ.
ಹಾಕ್ಯಾಳ ಈ ಹುಡುಗಿ, ಬಾಗ್ಯವಾಡಿಯ ಕುದುರಿ ಹಂಗ ಐತಿ ನಡಗಿ,
ಬಾಗೇವಾಡಿ ಕುದರಿ ಹಂಗ ಐತಿ ನಡಗಿ. ಕಣ್ಣು ಮಾರಿ ಆಗೋವರೆಗೆ ನಟ್ಟು ಏನು ನಂಗ ಆಮ್ಯಾಲ ಜಾಡ್ಸಿ ಒದಿಯಾಕಿ.
ನಟ್ಟು ನಲಿಯಾಕಿ ಆಮೇಲೆ ಜಾಸ್ತಿ ಒಲಿಯಾಕಿ ಒಲಿಯಾಕಿ.
ಹಾಂ ಮಸ್ತ್ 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 ಆಡಿದ್ರು, ಮಸ್ತ್ ಆಡಿದ್ರೆ. ನಮ್ಮ ಇವ್ರು ನೋಡ್ರಿ, ನಮ್ಮ ಗೌರ್ಮೆಂಟ್ ಶಾಲೆ ಹುಡುಗರು ಹೆಂಗೆ ಕಡಕ್ ಮಾತದ ನೋಡ್ರಿ ನಮ್ಮ ಗೌರ್ಮೆಂಟ್ ಶಾಲೆ ಹುಡುಗರು. ಈಗ ನಮ್ಮ ಚಿನ್ನವನ್ ಹಾಡ ಆಡ್ತಾ. ಹಾಂ ಏಕೆ ಆಡ್ತಾಗಪ್ಪ. ಹಾಂ ಹಾಡ್ ಚಿನ್ನವ, ನಿಂಗೆ ಯಾವ್ದು ಇಷ್ಟ ಅದೇ ಹಾಡು.
ದೇಶಭಕ್ತಿ ಗೀತೆ.
ಇಲ್ಲ ಆಕಿ ಯಾವ್ದು ಇಷ್ಟ ಅದು ಹಾಡ್ತಾಳೆ ಸುಮ್ಮಿರು.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ.
ಹಾಂ ಏ ಸುಮ್ ಸುಮ್ ಆಕಿ ಹಾಡ್ತಾಳ. ಹಾಂ ರೆಡಿ. ಏ ಇನ್ನು ನೋಡ ಹಾಡು.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹ ಬಾಳುವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ
ಹಾಂ ಜಗ್ಗಲೆ ಹಾಡು.
ಎರಡು ಧನ್ಯವು.
ಧನ್ಯವೋ ಭಾರತ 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 ಎನ್ನಲು ಜೀವನ ಸಾರ್ಥಕ. ನಾನು ಎಂಬ ಭಾರತೀಯರೆಂಬ
ವಾವ್ ಸೂಪರ್. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲೆ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲೆ.
ಭಾವ ಮೂಡಲಿ. ಇಷ್ಟೇ.
ಇದು ಯಾರು ಹಾಡ್ತೀರ ಹಾಡ್ರಿ?
ನನಗೆ ಆಡ್ಲಕ್ ಬರ್ಲ.
ಹಾಡಿ ಯಾರು ಹಾಡ್ತಾರ?
ನಾ ಯಾವ
ಸುಮ್
ಯಾವ್ದ ಈಗ ಒಂದ್ ಜರ್ ಕಟ್ಟಿ ನಾ ಯಾವ್ದೋ ಒಂದು ಹಾಡ ಮಾಡಿದ್ದೆ, ನೆನಪಾಗಲ್ಲ ತಡಿ.
ಕಂಡ ಕಂಡಾಗ
ನಾ ರಾಯಣ್ಣದ ಹಾಡ್ತೀನಿ.
ಹಾಡು.
ಜನವರಿ 26ಕ್ಕ ರಾಯಣ್ಣ ಭಗವಂತ ತಂದೆಕ ನಿನ್ನ ಮರಣ, ಮೋಸಕ್ಕ ಆಗಿದೆ ನೀ ಶರಣ, ಕಂಟಕ ಇಲ್ಲ ಕರುಣ, ಕರ್ನಾಡಿ ಕೊಟ್ಟೆಲ್ಲೋ ನಿನ್ನ ಇಲ್ಲ, ಕರ್ನಾಡಿ ಕೊಟ್ಟೆಲ್ಲೋ ನಿನ್ನ ಪ್ರಾಣ, ಏನಂತ ಮಾಡಲಪ್ಪ ನೀನ ವರ್ಣ, ನನ್ನ ಜೀವದ ರಾಯಣ್ಣ ಹೊಳದಂಗ ಸೂರ್ಯನ ಕಿರಣ.
ಏಯ್! ಸುಮ್ಮರ. ತಳ್ಕೊಂಡ್ರೆ ಸುಮ್ಮ. ಮಲಿಕ್ಯಾ? ಸುಮ್ ಕುಂದ್ರು. ಹಾಂ, ಇರ್ಲಿ. Very good, very good, very good, very super, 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 super. ಮಸ್ತ್ ಆಡಿದ್ರಿ ನಮ್ಮ ಹುಡುಗರು, ಫುಲ್ ಮಸ್ತ್ ಆಡಿದ್ರೆ.
ಆಡ್ತಾವ ನೋಡು.
ಓದಿತಾರ ನಿನ್ನೆ ಹಿಡ್ದು.
ನಮಸ್ಕಾರ ರೀ, ನಾ ಅದೀನಿ ಮಲ್ಲಿಕಾರ್ಜುನ, ಇಲ್ಲೈತ್ರಿ ನಮ್ಮ ಏನಂತಾರ?
ಅನ್ನ ಏನು ಹೇಳ್ತ ಇವ? ಏನೋ ಒಂದು ಆ್ಯಕ್ಟಿಂಗ್ ಮಾಡ್ತಾನಂತ ನಿಮ್ಮದ. ಮೊದಲು ನಿನ್ಗೆ ಯಾವ್ದು ಆ್ಯಕ್ಟಿಂಗ್ ಬರ್ತದ ಅದು ಮಾಡು. ಆ್ಯಕ್ಟಿಂಗ್ ಅಂದ್ರ ನಟನೆ.
ನಮಸ್ಕಾರ ರೀ ಜವಾರ ಮಂದಿಗೆ, ನಾ ಅದೇ ರೀ ಜವಾರಿ ಹುಡುಗರು.
ಹಾಂ. ಹಾಂ.
ಬಂದ್ ನೋಡ್ರಿ ಗೊತ್ತಾಗ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್, ಲೈಕ್ ಎಲ್ಲ ಮಾಡ್ರಿ ಅಂದ್ರೆ ನಿಮಗ.
ಲೈಕ್ ಫಾಲೋವರ್ಸ್.
ಏ ಸುಮ್ಮ.
ಲೈಕ್ ಮಾಡ್ರಿ ಅಂದಾಗ ನಾನ್ತ್ರು ದಿನ ಬರ್ತೀನ್ರಿ.
ಮತ್ತೆ ನೋಡಿದ್ರಲ್ಲ ಗುರು, ನಮ್ಮ ಹುಡುಗರು ಕಡಕ ಉತ್ತರ ಕರ್ನಾಟಕದ ಹುಡುಗರು, ಅದ್ರ ಗೌರ್ಮೆಂಟ್ ಶಾಲೆ ಹುಡುಗರು ಇವರು. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ನಡ ಶಾಲೆ ಹುಡುಗರು ಅಂದ್ರೆ ಈ ಥರ ಆ್ಯಕ್ಟಿವ್ ಆಗಿ ಫುಲ್ ಹುರುಪೊಳಗೆ ಮಾತಾಡ್ತಾರೆ ಗುರು. ಇನ್ನು ಪ್ರತಿದಿನ ಬೆಳಗ್ಗೆ 7:30ಗೆ ಇದೇ ಥರ Daily vlog ವಿಡಿಯೋ ಹಾಕ್ತಾ ಇರ್ತೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ಥರ ಹೆಚ್ಚಿನ ರೀತಿಯಲ್ಲಿ ಇರಲಿ.